ನಮಸ್ಕಾರ ಸ್ನೇಹಿತರೆ, ನಿಮಗೆ ಈಗಾಗಲೇ ಅನೇಕ ಹೂಗಿಡಗಳ ಔಷಧೀಯ ಗುಣಗಳ ಬಗ್ಗೆ, ಅಂದರೆ ಆಯುರ್ವೇದಿಕ್ ಬೆನಿಫಿಟ್ಸ್ ಬಗ್ಗೆ, ಇವುಗಳನ್ನು ನಿಮ್ಮ ಕೈತೋಟದಲ್ಲಿ ಬೆಳೆಯೋ ಬಗ್ಗೆ, ಹೀಗೆ ಅನೇಕ ಮಾಹಿತಿಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾನೆ ಇದ್ದೀನಿ. ಇವತ್ತು ಸಹ ಇಂತಹದೇ ಒಂದು ಅತ್ಯಮೂಲ್ಯ ಹೂವಿನ ಗಿಡದ ಔಷಧೀಯ ಗುಣಗಳ ಬಗ್ಗೆ, ಇದನ್ನು ಬೇರೆ ಬೇರೆ ತೊಂದರೆಗಳಿಗಾಗಿ ಹೇಗೆ ಉಪಯೋಗಿಸಬೇಕು, ಅಷ್ಟೇ ಅಲ್ಲ ಇದನ್ನು ನಿಮ್ಮ ಕೈತೋಟದಲ್ಲಿ ಹೇಗೆ ಬೆಳ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಈ ಗಿಡ ಯಾವುದು ಅಂತ ಯೋಚಿಸ್ತಾ ಇದ್ದೀರಲ್ಲ, ಇದನ್ನು ತಿಳಿಸ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಇದು ನಂದಿ ಬಟ್ಟಲು ಅಥವಾ ರಂಜಬಟ್ಟಲು ಹೂವು. ಬಿಳಿಯ ಬಣ್ಣದ ಅತ್ಯಂತ ಆಕರ್ಷಕವಾದ ಹೂವು ಇದು. ಇದನ್ನು ಇಂಗ್ಲೀಷಲ್ಲಿ ಕ್ರೇಪ್ ಜಾಸ್ಮಿನ್ ಅಂತ ಕರಿತೀವಿ, ಪಿನ್ ವೀಲ್ ಫ್ಲವರ್ ಅಂತಲೂ ಕರಿತೀವಿ, ಸಂಸ್ಕೃತದಲ್ಲಿ ಕ್ಷೀರಿಕಾ ಪುಷ್ಪಂ ಅಂತ ಕೂಡ ಕರಿತೀವಿ. ಈ ಹೂವಲ್ಲಿ ನೀವು ಎರಡು ವೆರೈಟಿಯನ್ನು ಕಾಣಬಹುದು. ಇದರ ಬಿಳಿ ಹೂಗಳು ತುಂಬಾನೇ ಆಕರ್ಷಕವಾಗಿರ್ತವೆ ಮತ್ತು ಈ ಗಿಡ 8ರಿಂದ 15 ಅಡಿಗಳವರೆಗೂ ಬೆಳೆಯುತ್ತೆ. ಇದರ ಎಲೆಗಳು ಹಚ್ಚ ಹಸಿರಾಗಿರ್ತವೆ ಹಾಗೂ ವ್ಯಾಕ್ಸೆ ಆಗಿರುತ್ತೆ. ಈ ಗಿಡವನ್ನು ನೀವು ಮನೆಯಲ್ಲಿ ತುಂಬ ಚೆನ್ನಾಗಿ ಬೆಳ್ಕೊಳ್ಬಹುದು. ತುಂಬಾನೇ ಕೇರ್ ತಗೊಳ್ಬೇಕು ಅಂತ ಏನೂ ಇಲ್ಲ. ಇಂದಿನ ವಿಡಿಯೋದಲ್ಲಿ ನಾ ಇದನ್ನ ನಿಮ್ಮ ಮನೆಯಲ್ಲಿ ಹೇಗೆ ಬೆಳ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ವಿವರಗಳನ್ನು ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ಗಿಡದ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ, ಔಷಧೀಯ ಗುಣಗಳ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ಇದನ್ನು ನಾವು ಹೇಗೆ ಉಪಯೋಗಿಸಬೇಕು ಅನ್ನೋದನ್ನ ಕೂಡ ತೋರಿಸಿಕೊಡ್ತೀನಿ. ಈಗ ಒಂದೊಂದಾಗಿ ಇದರ ಹೆಲ್ತ್ ಬೆನಿಫಿಟ್ಸ್ ಅನ್ನ ನೋಡ್ತಾ ಹೋಗೋಣ ಬನ್ನಿ. ಈ ಗಿಡದ ಬೇರು ಒಗರು ರುಚಿಯಿಂದ ಕೂಡಿರುತ್ತೆ. ಇದನ್ನು ನಾವು ಹಲ್ಲು ನೋವಿಗೆ ಬಳಸ್ಕೊಳ್ಬಹುದು. ಇದರ ಬಲಿತ ಒಂದು ಬೇರನ್ನು ತಗೊಂಡ್ಬಿಟ್ಟು ಜಜ್ಜಿ ಬಾಯಲ್ಲಿಟ್ಕೊಂಡು ಜಗಿಬೇಕು. ಇದರಿಂದ ಬರುವಂತಹ ನೀರನ್ನು, ಬಾಯಲ್ಲಿ ನೀರು ಬರ್ತಲ್ಲ, ಇದನ್ನು ಉಗುಳಬೇಕು. ಇದರಿಂದ ಹಲ್ಲು ನೋವು ಕಡಿಮೆಯಾಗುತ್ತೆ. ಇದನ್ನು ಕ್ರಿಮಿನಾಶಕವಾಗಿ ಕೂಡ ಉಪಯೋಗಿಸ್ತಾರೆ. ಇದರ ಬೇರನ್ನು ನೀರಿನೊಂದಿಗೆ ತೇದು ಸ್ವಲ್ಪ ಪ್ರಮಾಣದಲ್ಲಿ ಕುಡಿಯೋದ್ರಿಂದ ಹೊಟ್ಟೆ ಹುಳುವಿನ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತೆ. ಈ ಹೂವಿನ ರಸ ಕಣ್ಣು ನೋವಿಗೆ ಮತ್ತು ಚರ್ಮ ರೋಗಗಳಿಗೆ ಒಳ್ಳೆಯ ಔಷಧಿಯಾಗಿ ಬಳಕೆಯಾಗುತ್ತೆ. ಈ ಹೂವಿನ ರಸದಿಂದ ನಾವು ಕಾಡಿಗೆಯನ್ನು ಹೇಗೆ ತಯಾರಿಸೋದು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಮಿಸ್ ಮಾಡದೆ ನೋಡಿ. ಈ ಗಿಡದ ಬೀಜದ ಸುತ್ತ ಕೆಂಪು ತಿರುಳು ಇರುತ್ತೆ. ಇದು ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ಈ ಕೆಂಪು ತಿರುಳನ್ನ ಬಟ್ಟೆಗಳಿಗೆ ಡೈ ತಯಾರಿಸೋದಕ್ಕೆ ಉಪಯೋಗಿಸ್ತಾರೆ. ಈ ಗಿಡದ ಕಾಂಡದ ಭಾಗವನ್ನ ಸುಗಂಧ ದ್ರವ್ಯಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಕೆಲವೊಂದು ಬಾರಿ ಮೂಗು ಮತ್ತು ಬಾಯಿಯಲ್ಲಿ ರಕ್ತ ಸುರಿಯೋದು ಒಂದು ರೀತಿಯ ಸಾಮಾನ್ಯ ಸಮಸ್ಯೆ. ಇಂಥ ಸಮಯದಲ್ಲಿ ಏನು ಮಾಡಬೇಕು ಅಂತಂದ್ರೆ 2 ಸ್ಪೂನ್ ಜೀರಿಗೆಯನ್ನು ತಗೊಳ್ಬೇಕು, 2 ಸ್ಪೂನ್ ಸಕ್ಕರೆನ ತಗೊಳ್ಬೇಕು, 2 ಸ್ಪೂನ್ ಆಕಳ ಹಾಲನ್ನ ತಗೊಳ್ಬೇಕು. ಇದಕ್ಕೆ 2 ನಂದಿ ಬಟ್ಟಲು ಹೂಗಳನ್ನು ಸೇರಿಸ್ಬಿಟ್ಟು ನುಣ್ಣಗೆ ಅರೆದು ಒಂದು ತೆಳುವಾದ ಬಟ್ಟೆಯಿಂದ ಶೋಧಿಸಬೇಕು. ಹೀಗೆ ತಯಾರಾದ ರಸವನ್ನು 2 ಚಮಚದಂತೆ ಪ್ರತಿದಿನ 2 ಹೊತ್ತು 7 ದಿನಗಳ ಕಾಲ ತಗೊಳ್ಬೇಕು. ಇದರಿಂದ ಮೂಗು ಮತ್ತು ಬಾಯಲ್ಲಿ ರಕ್ತ ಸುರಿಯೋದು ಕಡಿಮೆಯಾಗತ್ತೆ. ಇನ್ನು ಕಣ್ಣಿನ ಪೊರೆ ಹಾಗೂ ತೊಂದರೆಗಳಿಗಾಗಿ ನೀವು ಏನು ಮಾಡಬೇಕು ಅಂತಂದರೆ 20 ಗ್ರಾಂ ತಾಜಾ ನಂದಿಬಟ್ಟಲು ಹೂಗಳನ್ನು ತಗೊಳ್ಬೇಕು. ಆಮೇಲೆ 20 ಗ್ರಾಂ ಹಸುವಿನ ಬೆಣ್ಣೆ, ಆಮೇಲೆ 2 ಚಿಟಿಕೆ ಪಚ್ಚ ಕರ್ಪೂರವನ್ನು ಇದಕ್ಕೆ ಸೇರಿಸಬೇಕು. ನುಣ್ಣಗೆ ಅರೆದ್ಬಿಟ್ಟು ಇಟ್ಕೊಳ್ಬೇಕು. ಪ್ರತಿದಿನ 4ರಿಂದ 5 ಬಾರಿ ಕಣ್ಣಿನ ರೆಪ್ಪೆಗಳಿಗೆ ಇದನ್ನು ಹಚ್ಕೊಳ್ಬೇಕು. ಇದರಿಂದ ಕಣ್ಣಿನ ಪೊರೆ ಹಾಗೂ ಬೇರೆ ಬೇರೆ ಸಮಸ್ಯೆಗಳು ನಿವಾರಣೆಯಾಗುತ್ತೆ.
ಇನ್ನು ಸಾಮಾನ್ಯವಾಗಿ ನೀವು ಕಣ್ಣಿಗೆ ಕಾಡಿಗೆ ಅಥವಾ ಕಾಜಲನ್ನು ಹಚ್ಕೊಳ್ತಾನೆ ಇರ್ತೀರಿ. ಆದರೆ ಈ ನಂದಿ ಬಟ್ಟಲು ಹೂವಿನಿಂದ ತಯಾರಿಸಿದ ಕಾಡಿಗೆಯನ್ನು ಹಚ್ಕೊಳ್ಳೋದ್ರಿಂದ ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಈಗ ಈ ನಂದಿ ಬಟ್ಟಲು ಹೂವಿನಿಂದ ನಾವು ಮನೆಯಲ್ಲಿ ಈ ಕಾಡಿಗೆಯನ್ನು ಹೇಗೆ ತಯಾರು ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ತಾಜಾ ನಂದಿ ಬಟ್ಟಲು ಹೂಗಳನ್ನು ತಗೊಂಡ್ಬಿಟ್ಟು ನೀವು ಈ ರೀತಿ ಕಲ್ಲಲ್ಲಿ ಅಥವಾ ಒಂದು ಹಿತ್ತಾಳೆಯ ಕುಟ್ಟಾಣಿಯಲ್ಲಿ ನೀವು ಈ ರೀತಿ ಕುಟ್ಬಿಟ್ಟು, ಅಂದರೆ ಜಜ್ಜಿಬಿಟ್ಟು ಇದರ ರಸವನ್ನು ನೀವು ತಗೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ನೈಸ್ ಪೇಸ್ಟ್ ಮಾಡಿದ್ದೀನಿ ನಾನಿಲ್ಲಿ. ಇದರಿಂದ ನಾವು ಈಗ ರಸವನ್ನು ಹಿಂಡ್ಕೊಳ್ಬೇಕು. ರಸ ಚೆನ್ನಾಗಿ ಬರುತ್ತೆ ಇದರಲ್ಲಿ, ಈ ನಂದಿ ಬಟ್ಟಲು ಹೂಗಳಲ್ಲಿ. ನೋಡಿ, ಈ ರೀತಿ ರಸವನ್ನು ನಾವು ಹಿಂಡ್ಕೊಂಡ್ಬಿಟ್ಟು ನಂತರ ಏನು ಮಾಡಬೇಕು, ಪ್ಯೂರ್ ಕಾಟನ್ ಬತ್ತಿಗಳನ್ನು ತಗೊಳ್ಬೇಕು. ಬೇರೆ ಈ ಬ್ಯಾಂಡೇಜ್ ಹತ್ತಿ ಅಂತ ಬರುತ್ತೆ, ಅದರಿಂದ ತಯಾರಿಸಿದ್ದು ಬೇಡ. ಪ್ಯೂರ್ ಕಾಟನ್ ಹತ್ತಿಯಿಂದ ಮಾಡಿರುವಂತಹ ಈ ಬತ್ತಿಯನ್ನು ನೀವು ತಗೊಂಡು ಇದರಲ್ಲಿ ನೆನೆಸಬೇಕು. ಇದನ್ನ ಚೆನ್ನಾಗಿ ನೆನೆಸ್ಬಿಟ್ಟು ನಂತರ ಇದನ್ನು ನೀವು ನೆರಳಲ್ಲೇ ಒಣಗಿಸ್ಬೇಕು. ಒಂದು 5-6 ಗಂಟೆಯಲ್ಲೇ ಒಣಗಿಬಿಡುತ್ತೆ ಇದು. ಇಲ್ಲಾಂದರೆ ಒಂದು ದಿನ ಹಾಗೆ ಇಟ್ಬಿಡಿ, ಚೆನ್ನಾಗಿ ಡ್ರೈ ಆಗುತ್ತೆ. ನಂತರ ಏನು ಮಾಡಬೇಕು, ಈ ಹಣತೆಯಲ್ಲಿ ನೀವು ಹರಳೆಣ್ಣೆಯನ್ನು ತಗೊಳ್ಬೇಕು. ಈ ಹರಳೆಣ್ಣೆಯಲ್ಲಿ ನೀವು ಈ ಬತ್ತಿಯನ್ನು ಮುಳುಗಿಸ್ಬೇಕು. ಈ ರೀತಿ ನೆನೆಸಿ ಇಡಬೇಕು. ಈ ಹರಳೆಣ್ಣೆಗೆ ಬೇಕಾದ್ರೆ ನೀವು ಪಚ್ಚ ಕರ್ಪೂರವನ್ನು ಹಾಕ್ಕೊಳ್ಬೋದು, ಇಲ್ಲ ಅಜ್ವಾನವನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೋದು. ಇದರಿಂದ ಒಳ್ಳೆಯ ಸುಗಂಧ ಬರುತ್ತೆ. ಈಗ ನೀವೇನು ಮಾಡಬೇಕು, ಈ ರೀತಿ ಎರಡು ಬಟ್ಟಲುಗಳನ್ನು ಇಟ್ಕೊಳ್ಬೇಕು. ನೋಡಿ, ತುಂಬ ಹೈಟು ಇರಬಾರ್ದು. ಈ ರೀತಿ ಈ ಸೈಜಿನ ಒಂದು ಎರಡು ಬಟ್ಟಲುಗಳನ್ನ ಇಟ್ಕೊಂಬಿಡಿ. ಅದರ ಮಧ್ಯದಲ್ಲಿ ಈ ದೀಪವನ್ನು ಈ ರೀತಿ ಇಡಬೇಕು. ನಂತರ ಈ ರೀತಿ ದೀಪವನ್ನು ಹಚ್ಚಿ ಅದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಬೇಕು. ಈ ರೀತಿ ಪ್ಲೇಟನ್ನು ಈ ಎರಡು ಬಟ್ಟಲುಗಳ ಮೇಲೆ ಇಡಿ. ಇದರಿಂದ ಏನಾಗುತ್ತೆ, ಈ ದೀಪದಿಂದ ಬರುವಂತಹ ಧೂಮ ಎಲ್ಲ ಈ ಪ್ಲೇಟಿಗೆ ಅಂಟ್ಕೊಳ್ಳುತ್ತೆ. ಇದು ಸಂಪೂರ್ಣವಾಗಿ ದೀಪ ಉರಿಯೋವರೆಗೂ ಬೇಕಿದ್ರೆ ನೀವು ಬಿಟ್ಕೊಳ್ಬೋದು. ಇದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಕಾಡಿಗೆ ನಿಮಗೆ ಸಿಗತ್ತೆ. ಈಗ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಈ ರೀತಿ ಬೇಗನೆ ತೆಗೆದಿದ್ದೀನಿ. ಒಂದು ಗಂಟೆ ಆಗಿದೆ ಅಷ್ಟೇ. ಇದನ್ನು ನೀವೀಗ ಒಂದು ಕಡ್ಡಿಯಿಂದ ಕೆರೆದ್ಬಿಟ್ಟು ಈ ರೀತಿ ಕಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಕಲೆಕ್ಟ್ ಆದಂಥ ಈ ಕಪ್ಪಾದ ಪುಡಿಯನ್ನು ಇನ್ನೊಂದು ಸಣ್ಣ ಬಟ್ಲಿಗೆ ಸುರ್ಕೊಳ್ಳಿ. ಇದು ತುಂಬ ಕ್ಲೀನಾಗಿರಬೇಕು ಈ ಬಟ್ಲೆಲ್ಲ. ನೋಡಿ, ಇದಕ್ಕೆ ಸ್ವಲ್ಪ ಆಕಳ ತುಪ್ಪವನ್ನು ನೀವು ಮಿಕ್ಸ್ ಮಾಡಬೇಕು. ಶುದ್ಧವಾದ ಆಕಳ ತುಪ್ಪವನ್ನು ಸೇರಿಸ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಕಾಡಿಗೆ ರೆಡಿಯಾಗಿದೆ. ಶುದ್ಧವಾದ ಹರ್ಬಲ್ ಕಾಡಿಗೆ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಒಂದು ಸಣ್ಣ ಬಾಟ್ಲಿ ನೀವು ಕಲೆಕ್ಟ್ ಮಾಡಿ ಇಟ್ಕೊಳ್ಬೋದು. ಇದನ್ನು ನಾವು ಕಣ್ಣಿಗೆ ಹಚ್ಕೊಳ್ಳೋದ್ರಿಂದ ಶುದ್ಧವಾದ ವಾತಾವರಣದಲ್ಲಿ ಮಾಡೋದು ತುಂಬಾ ಮುಖ್ಯ. ಇನ್ನು ಈ ನಂದಿ ಬಟ್ಟಲು ಗಿಡ ಹಾವಿನ ಕಡಿತದಲ್ಲೂ ಕೂಡ ಉಪಯೋಗಕ್ಕೆ ಬರುತ್ತೆ. ಹಾವು ಕಚ್ಚಿದಾಗ ವಿಷವೇರಿ ಪ್ರಜ್ಞೆ ತಪ್ಪಿದರೆ ಈ ನಂದಿ ಬಟ್ಟಲು ಗಿಡದ ಬೇರನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೀರಿನಲ್ಲಿ ತೇಯಬೇಕು. ಇದನ್ನು ಮೂಗಿನ ಎರಡೂ ಹೊಳ್ಳೆಗಳಿಗೆ ತೊಟ್ಟು ತೊಟ್ಟಾಗಿ ಬಿಡಬೇಕು. ಮತ್ತು ಈ ಗಂಧವನ್ನು ಸ್ವಲ್ಪ ಸ್ವಲ್ಪ ನೆಕ್ಕಿಸಬೇಕು. ಇದರಿಂದ ಹಾವಿನ ವಿಷ ಕಡಿಮೆ ಆಗುತ್ತೆ ಅಂತಾರೆ. ಆದರೆ ಪೇಷಂಟನ್ನು ಇಮ್ಮಿಡಿಯೇಟ್ ಆಗಿ ಡಾಕ್ಟರ್ ಕಡೆ ಕರ್ಕೊಂಡು ಹೋಗೋದು ತುಂಬಾನೇ ಮುಖ್ಯ, ರಿಸ್ಕ್ ತಗೊಳ್ಳೋದು ಬೇಡ. ಇನ್ನು ಕಜ್ಜಿ ಮತ್ತು ಹುಣ್ಣುಗಳಿಗಾಗಿ ನೀವು ಏನು ಮಾಡಬೇಕು ಅಂದರೆ, ಒಂದು ಹಿಡಿ ಈ ನಂದಿ ಬಟ್ಟಲು ಹೂಗಳನ್ನು ಕಲ್ಲಿನಲ್ಲಿ ನುಣ್ಣಗೆ ಅರಿಬೇಕು. ಇದಕ್ಕೆ 5 ಗ್ರಾಂ ಆರತಿ ಕರ್ಪೂರವನ್ನು ಸೇರಿಸ್ಬಿಟ್ಟು ಕಜ್ಜಿ ಅಥವಾ ಹುಣ್ಣುಗಳಿಗೆ ಹಚ್ಚಬೇಕು.
ಇನ್ನು ಸಾಮಾನ್ಯ ಜ್ವರಕ್ಕೆ ಈ ನಂದಿಬಟ್ಟಲು ಹೂವಿನ ಬೇರಿನ ಕಷಾಯವನ್ನು ಮಾಡಿ ಕೊಡಿಸೋದ್ರಿಂದ ಜ್ವರ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಂತಹ ಈ ನಂದಿಬಟ್ಟಲು ಹೂವಿನ ಗಿಡವನ್ನು ಮನೆಯಲ್ಲೇ ನಾವು ಯಾಕೆ ಬೆಳೆಸ್ಕೊಳ್ಬೋದು, ಇದನ್ನು ಹೇಗೆ ಬೆಳೆಸ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ಬಹಳ ಸಿಂಪಲ್ ಇದು, ಹೆಚ್ಚಿನ ಆರೈಕೆಯನ್ನು ಇದಕ್ಕೆ ಬೇಡ. ಈ ರೀತಿ ಮೀಡಿಯಂ ದಪ್ಪ ಇರುವಂತಹ ಕಟಿಂಗ್ಸನ್ನು ನೀವು ಕಟ್ ಮಾಡ್ಕೊಂಡು ಬಂದು, ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ ಪ್ರಕಾರನೇ ಈ ರೀತಿ ಬುಡದ ಭಾಗವನ್ನು ಈ ರೀತಿ ತೊಗಟೆಯನ್ನು ತೆಗಿಬೇಕು. ಇದನ್ನು ನೀವು ಬೇಕಿದ್ರೆ ರೂಟ್ ಗ್ರೋತ್ ಹಾರ್ಮೋನನ್ನು ಹಚ್ಚಬೋದು ಇದಕ್ಕೆ, ಅಥವಾ ಆಲೋವೆರಾವನ್ನು ಉಪಯೋಗಿಸ್ಬೋದು, ಅಥವಾ ಸಿನ್ನಮೋನ್ ಅಂತಂದರೆ ಚಕ್ಕೆ ಪುಡಿಯನ್ನು ಕೂಡ ಇದಕ್ಕೆ ಹಚ್ಬೋದು. ಈ ರೀತಿ ಹಚ್ಚಿಬಿಟ್ಟು ಇದನ್ನು ನೀವು ಒಂದು ಪಾಟಲ್ಲಿ ಈ ರೀತಿ ನೆಡಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಬೇಗ ಬೇರುಗಳು ಬರ್ತವೆ ಮತ್ತು ಎಲೆಗಳು ಚಿಗುರೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ನಾನಿಲ್ಲಿ ಈ ರೀತಿ ಈ ಪಾಟಲ್ಲಿ ನೆಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಬಿಟ್ಟು ಇದರ ಮೇಲೆ ಒಂದು ಪ್ಲಾಸ್ಟಿಕ್ ಕವರನ್ನು ನೀವು ಈ ರೀತಿ ಮುಚ್ಚಬೇಕು. ಇದರಿಂದ ಕಾಂಡದ ಭಾಗ ಒಣಗೋದಿಲ್ಲ ಮತ್ತು ಇನ್ಫೆಕ್ಷನ್ಸ್ ಆಗೋದಿಲ್ಲ. ನೋಡಿ, ಒಂದು 15ರಿಂದ 20 ದಿವಸಗಳಲ್ಲಿ ಈ ರೀತಿ ಎಲೆಗಳು ಈ ಕಟಿಂಗ್ಸಲ್ಲಿ ಬೆಳೀತವೆ. ಆಮೇಲೆ ಕೆಳಭಾಗದಲ್ಲಿ ಬೇರುಗಳು ಕೂಡ ತುಂಬ ಚೆನ್ನಾಗಿ ಬಂದಿರ್ತವೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈಗ ಸುಮಾರು ಒಂದು 2 ತಿಂಗಳಲ್ಲಿ ಈ ಸಸಿ ಹೂ ಬಿಡೋದಕ್ಕೆ ಪ್ರಾರಂಭ ಆಗಿದೆ. ನೋಡಿ, ಈಗ ನಾನು ಬೇರೆ ಬೇರೆ ಪಾಟಲ್ಲಿ ಈಗ ಇದನ್ನ ರೀಪಾಟ್ ಮಾಡಿದ್ದೀನಿ ತೆಗೆದ್ಬಿಟ್ಟು. ನೋಡಿ, ಅದೇ ಕಾಂಡದ ಭಾಗ ಬ್ರಾಂಚಸ್ ಬಂದಿದ್ದಾವೆ. ಆಮೇಲೆ ಹೂಗಳನ್ನು ಕೂಡ ಬಿಟ್ಟಿದ್ದಾವೆ, ಸಾಕಷ್ಟು ಮೊಗ್ಗುಗಳು ಕೂಡ ಈಗಾಗಲೇ ಬಿಟ್ಟಿದ್ದಾವೆ. ನೀವು ಇದಕ್ಕೆ ರೆಗ್ಯುಲರ್ ಆಗಿ ನೀರನ್ನು ಹಾಕಬೇಕು. ಆದರೆ ಮಣ್ಣಿನ ಮೇಲ್ಭಾಗ ಡ್ರೈ ಆಗಿದೆ ಅನ್ನೋದನ್ನು ಗಮನಿಸಬೇಕು. ತುಂಬ ಹಸಿಯಾಗಿದ್ದರೆ ನೀರನ್ನು ಹಾಕೋದು ಬೇಡ. ಈ ರೀತಿ ಸ್ವಲ್ಪ ಡ್ರೈ ಆದ ತಕ್ಷಣ ನೀರನ್ನು ಹಾಕ್ತಾ ಇರೋದು ಒಳ್ಳೆಯದು. ನೀವು ಇದಕ್ಕೆ ಗೊಬ್ಬರ ಅಂತಂದರೆ NPKಯನ್ನು 7:9:5 ಪ್ರಮಾಣದಲ್ಲಿ ಆ್ಯಡ್ ಮಾಡೋದು ಒಳ್ಳೆಯದು. ಆಮೇಲೆ ಹಸುವಿನ ಗೊಬ್ಬರ ಅಥವಾ ಎರೆಹುಳು ಗೊಬ್ಬರವನ್ನು ಕೂಡ ಉಪಯೋಗಿಸ್ಬೋದು. ಈ ಗಿಡ ಅಸಿಡಿಕ್ ಸಾಯಿಲನ್ನು ಹೆಚ್ಚು ಇಷ್ಟಪಡುತ್ತೆ. ಆದ್ದರಿಂದ ಕಾಫಿ ಗ್ರೌಂಡ್ಸನ್ನು ನೀವು ಇದಕ್ಕೆ ಆ್ಯಡ್ ಮಾಡಬಹುದು. ಇದಕ್ಕೆ ಸೂರ್ಯನ ಬೆಳಕು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ. ಆಮೇಲೆ ಪಾಟಿಂಗ್ ಮಿಕ್ಸ್ ಅಂದರೆ ಗಾರ್ಡನ್ ಸಾಯಿಲ್ 50%, ಮರಳು ಅಥವಾ ಸ್ಯಾಂಡ್ 20%, ಆಮೇಲೆ ಕೌಡಂಗ್ ಕಾಂಪೋಸ್ಟ್ ಹಸುವಿನ ಸಗಣಿ ಗೊಬ್ಬರ 10%, ಆಮೇಲೆ ವರ್ಮಿ ಕಂಪೋಸ್ಟ್ ಅಥವಾ ಎರೆಹುಳು ಗೊಬ್ಬರ 10% ಬೇಕಾಗುತ್ತೆ. ಆಮೇಲೆ ಈ ಡ್ರೈ ಟೀ ಪೌಡರನ್ನು ಕೂಡ, ಅಂದರೆ ಯೂಸ್ಡ್ ಡ್ರೈ ಟೀ ಪೌಡರನ್ನು 10%ನಷ್ಟು ಮಿಕ್ಸ್ ಮಾಡ್ಬೋದು. ಈ ಎಲೆಗಳಿಗೆ ಬರುವಂಥ ಹುಳಗಳನ್ನು ತಡೆಯೋದಕ್ಕೆ ನೀವೇನು ಮಾಡಬೇಕು ಅಂತಂದರೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ಬೋದು. 1 ಲೀಟರ್ ನೀರಿಗೆ 1 ಚಮಚ ನೀಮ್ ಆಯಿಲ್ನ ಮಿಕ್ಸ್ ಮಾಡಿಬಿಟ್ಟು ರೆಗ್ಯುಲರ್ ಆಗಿ ಸ್ಪ್ರೇ ಮಾಡ್ತಾಯಿದ್ರೆ ಹುಳುಗಳ ಕಾಟ ಇರೋದಿಲ್ಲ. ನೋಡಿ ಸ್ನೇಹಿತರೆ, ತುಂಬ ಸುಲಭವಾಗಿ ಈ ನಂದಿಬಟ್ಟಲು ಹೂಗಿಡವನ್ನು ನಾವು ನಮ್ಮ ಗಾರ್ಡನ್ನಲ್ಲಿ ಬೆಳ್ಕೊಳ್ಬಹುದು. ಈ ವಿಡಿಯೋ ನಿಮಗೆ ತುಂಬಾ ಉಪಯೋಗಕ್ಕೆ ಬಂತು, ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹೊಸದೊಂದು ನಿಮಗೆ ಉಪಯೋಗವಾಗುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.